ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತಾ, ಕೆಳಗೆ ನಮ್ಮ ಸ್ವಾಹಾದ ಪೂಜಾ ರಿಚುವಲ್ಸ್ ಕೆಳಗಡೆ ವೆಬ್ಸೈಟ್ ಲಿಂಕ್ ಇರುತ್ತೆ. ನಾನಾ ರೀತಿಯಾಗಿರ್ತಕ್ಕಂಥ ಪೂಜಾ ಐಟಮ್ಗಳು ನಿಮಗೆ ಲಭ್ಯತೆ ಇರ್ತದೆ, ತಗೊಳ್ಳಿ, ಖಂಡಿತವಾಗಿ ಶುಭ ಇತ್ವ ಮ್ಯಾಕ್ಸಿಮಮ್ ನೈಸರ್ಗಿಕವಾಗಿರ್ತಕ್ಕಂಥ ಪ್ರಾಡಕ್ಟ್. ಈ ಒಂದು ಸಂಚಿಕೆ ನಾನು ಮಾಡ್ತಾ ಇರ್ತಕ್ಕಂಥದ್ದು ಸೋಮೇರಿತನ. ಈ ಸೋಂಬೇರಿತನ ಕೆಲವೊಂದು ಅವಕಾಶಗಳನ್ನು ಖಂಡಿತವಾಗಿ ಬಿಟ್ಟುಬಿಡುತ್ತೆ. ನಾವು ಜೀವನದಲ್ಲಿ ಈ ಕೆಲವೊಂದು ನಾನು ರಾಶಿಗಳನ್ನು ತಗೊಂಡಿದ್ದೇನೆ. ಈ ಆರು ರಾಶಿಗಳು ಸೋಂಬೇರಿತನವನ್ನು ಮಾಡಿ ಕೆಲವೊಂದು ಅವಕಾಶಗಳನ್ನು ಖಂಡಿತವಾಗಿ ಕಳ್ಕೊಳ್ತಾರೆ, ಅದು ಸತ್ಯ ಕೂಡ. ಈ ಸೋಂಬೇರಿತನ ಏನು ಮಾಡುತ್ತೆ ಅಂದರೆ ಅವಕಾಶಗಳಿಂದ ವಂಚಿತ, ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು. ಇದು ನಿಮಗೆ ಬಹಳ ನಿರ್ಲಕ್ಷ್ಯ ಅಂತ ನೋಡ್ತೀವಿ. ಈ ನಿರ್ಲಕ್ ನಿರ್ಲಕ್ಷ್ಯ ವಹಿಸೋದು ಸೋಂಬೇರಿತನಕ್ಕಿಂತ ಬಹಳ ನಿರ್ಲಕ್ಷ್ಯತೆ ಅಂತ ನೋಡಿದ್ವಿ. ಆಪ್ಟಾಗಿರ್ತಕ್ಕಂಥ ವರ್ಡ್ ಅಂದರೆ ನಿರ್ಲಕ್ಷ್ಯವನ್ನು ಮಾಡೋದ್ರಿಂದ ನಿಮಗೆ ಖಂಡಿತವಾಗಿ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗ್ತದೆ. ಅರ್ಥಾತ್ ನಿಮಗೆ ಅವಕಾಶಗಳು ಸಿಗದು, ಕ ನೀವಾಗಿ ನೀವೇ ಹಾಳು ಮಾಡ್ಕೊಳ್ತೀರಿ. ಇದಕ್ಕೆ ವಾಟ್ ಈ ಏನು ಪರಿಹಾರ? There is no ಪರಿಹಾರ. ನಮ್ಮಲ್ಲಿ ನಾವು ಬದಲಾವಣೆಗಳನ್ನು ಮಾಡ್ಕೋಬೇಕು, ಅದೇ ವೆರಿ ವೆರಿ ಇಂಪಾರ್ಟೆಂಟ್. ನನ್ನಲ್ಲಿ ಈ ಥರ ನ್ಯೂನತೆ ಇದೆ, ಆ ನಿರ್ಲಕ್ಷ್ಯ ವಹಿಸೋದನ್ನು ಕಡಿಮೆ ಮಾಡ್ಕೋಬೇಕು. ಇದನ್ನು ನಾವು ನೋಡಿಕೊಳ್ಳೇಬೇಕಾಗಿರ್ತಕ್ಕಂಥ ವಿಚಾರ. ಅಫ್ಕೋರ್ಸ್ ಪ್ರತಿಯೊಬ್ಬೊಬ್ಬರಿಗೂ ಒಂದೊಂದರ ರೀತಿಯಾದಂಥ ನ್ಯೂನತೆಗಳಿದ್ದೇ ಇರುತ್ತೆ. ಆ ನ್ಯೂನ್ಯತೆಗಳನ್ನು ಓವರ್ಕಮ್ ಮಾಡಿ ನಾವು ಮುಂದೆ ಹೋಗ್ತಕ್ಕಂಥದ್ದೇ ಒಂದು ಜೀವನ. ಆ ಜ್ಯೋತಿಷ್ಯ ಸನ್ಮಾರ್ಗವನ್ನು ತಗೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸ್ನೇಹಿತರೆ, ನಾನು ಈ ಆರು ರಾಶಿಗಳನ್ನು ತಗೊಳ್ತಾ ಇದ್ದೇನೆ. ಈ ಆರು ರಾಶಿಗಳು ಸ್ವಲ್ಪ ನಿರ್ಲಕ್ಷ್ಯತನದಿಂದ ನೀವು ಸಮಸ್ಯೆಗಳನ್ನು ಮಾಡ್ಕೊಳ್ತೀರಿ. ಮೊದಲ ವಿಚಾರವಾಗಿ ವೃಷಭ ರಾಶಿ, ವೃಷಭ ಲಗ್ನದವ್ರಿಗೆ ಅಫ್ಕೋರ್ಸ್ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜು ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಇರ್ತಕ್ಕಂಥದ್ದು ವಿಚಾರ. ನಿಮಗೆ ಇಲ್ಲಿ ನಿರ್ಲಕ್ಷ್ಯತೆ ಅಂತ ನೋಡಿದ್ವಿ. ಶನಿಯ ತತ್ವ ಒಂಬತ್ತರ ಸ್ಥಾನ, ಶನಿಯ ತತ್ವ. ನಿರ್ಲಕ್ಷ್ಯತೆ ಏನು ಮಾಡುತ್ತೆ? ನಿಮ್ಮನ್ನು ಆ್ಯಕ್ಟಿವ್ನೆಸ್ಸಿಂದ ಕಡಿಮೆ ಮಾಡ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ನೀವು ಪೋಸ್ಟ್ಪೋನ್ ಮಾಡೋದ, ಮಾಡೋಣ ಬಿಡೋ ನಿರ್ಲಕ್ಷ್ಯ, ಅವ್ರದ್ದು ಮಾತೇನು ಕೇಳೋದು ನಾನು, ನನ್ನ ಮಾತೇ ಇಂಪಾರ್ಟೆಂಟ್, ಇವೆಲ್ಲ ಜಾಸ್ತಿ ಇದ್ದೇ ಇರ್ತದೆ. ಈ ನಿರ್ಲಕ್ಷ್ಯತೆ ನಿಮಗೆ ಕೆಲವೊಂದು ಸಮಸ್ಯೆಗಳನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಇದನ್ನು ನೀವು ತಪ್ಪಿಸ್ಬೇಕು. ಹಂಡ್ರೆಡ್ ಪರ್ಸೆಂಟ್ ತಪ್ಪಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ.
ವೃಷಭ ರಾಶಿ ವೃಷಭ ಲಗ್ನ, ಆ್ಯಕ್ಟಿವ್ನೆಸ್ ಇದ್ದರೂ ಸಹಿತವಾಗಿ ನೀವು ನಿರ್ಲಕ್ಷ್ಯತೆಯನ್ನು ದೂರ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನ, ಖಂಡಿತವಾಗಿ ನಿಮ್ಮ ನಿರ್ಲಕ್ಷ್ಯತೆ ಆಪತ್ತನ್ನು ತಂದುಕೊಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಸಾಧ್ಯವಾದಷ್ಟು ನೀವು ನಿರ್ಲಕ್ಷ್ಯತನವನ್ನು ದೂರ ಮಾಡಿಕೊಳ್ಳಿ. ಇಲ್ಲಾಂದರೆ ಮ್ಯಾಕ್ಸಿಮಮ್ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಅವಕಾಶಗಳು, ನಾನಾ ರೀತಿಯಾದಂಥ ಸ್ನೇಹಿತರು, ವೈವಾಹಿಕ ಜೀವನ ಆಗಿರ್ಬೋದು, ಯಾವುದೇ ಒಂದು ವಿಚಾರಗಳಾಗಿರ್ಬೋದು, ಈ ನಿರ್ಲಕ್ಷ್ಯತೆ ನಿಮ್ಮನ್ನು ಅಲಿಪ್ತತೆಯನ್ನಾಗಿ ಮಾಡ್ತದೆ. It's a very dangerous, ನೋಡ್ಕೊಳ್ಳಿ ಬೇಕಾದರೆ. ಅದೇ ರೀತಿಯಾಗಿ ಮೂರನೇ ರಾಶಿ ಲಗ್ನ ನೋಡೋದಾದರೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ. ಮಾಡಿದ್ರೆ ಮ ಓಕೆ, ಸರಿಯಾಗಿದ್ದರೆ ಸರಿಯಾಗಿರ್ತಕ್ಕಂಥದ್ದು, ಇಲ್ಲಾಂದರೆ ನಿರ್ಲಕ್ಷ್ಯ ತುಂಬ ಮಾಡ್ತಕ್ಕಂಥದ್ದು ಇರ್ತದೆ. ಇದು ನಿಮ್ಮನ್ನು ಖಂಡಿತವಾಗಿ ಅಧಃಪತನಕ್ಕೆ ಏರ್ಪಡುತ್ತೆ. ನಾನಾ ರೀತಿಯಾದಂಥ ಸಮಸ್ಯೆಗಳನ್ನು ಮಾಡ್ತಕ್ಕಂಥದ್ದು ಇರ್ತದೆ. ನಾನು ಸೊ ಯಾಕಪ್ಪ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಈ ನಿರ್ಲಕ್ಷ್ಯತನ ನಿಮಗೆ ಖಂಡಿತ ನಿಮ್ಮನ್ನು ಅವಕಾಶಗಳಿಂದ ವಂಚಿತವನ್ನು ಮಾಡುತ್ತೆ. ನಿರ್ಲಕ್ಷ್ಯತನಕ್ಕೆ ನಿಮಗೆ ಒಂದು ಸರಳ ವಿಧಾನವನ್ನು ಕೊನೆಯಲ್ಲಿ ನಾನು ತಿಳಿಸ್ತೇನೆ. ಅದೇ ರೀತಿಯಾಗಿ ಮಕರ ರಾಶಿ ಮಕರ ಲಗ್ನ, ಇದು ಶನಿಯ ತತ್ವ ಇರೋದ್ರಿಂದ ಕೆಲವೊಂದು ನಿರ್ಲಕ್ಷ್ಯತನಕ್ಕೆ ಒಳಗಾಗ್ತಿರ್ತೀವಿ. ತುಂಬ ಆಕ್ಟಿವ್ನೆಸ್ ಇರುತ್ತೆ, it's all right, ಆದರೂ ಕೂಡ ನಿರ್ಲಕ್ಷ್ಯತೆ ತುಂಬ ಜಾಸ್ತಿ. ಏ ಮಾಡೋಣ ಬಿಡು, ಏ ಹೋಗೋಣ ಬಿಡು, ಇವೆಲ್ಲ ಸ್ವಲ್ಪ ಮಟ್ಟಿಗೆ ನಿರ್ಲಕ್ಷ್ಯತನ ಸ್ವಲ್ಪ ಮಟ್ಟಿಗೆ ನಿಮಗೂ ಇರ್ತಕ್ಕಂಥದ್ದು ಇರ್ತದೆ. ಅದೇ ರೀತಿಯಾಗಿ ಕುಂಭರಾಶಿ ಕುಂಭಲಗ್ನಕ್ಕೆ ಬರೀ ಪೋಸ್ಟ್ಪೋನ್ ಮಾಡೋದೇ ಇವ್ರ ಕೆಲಸ. ಏ ಮಾಡೋಣ ಬಿಡು, ಆದ್ರಾಗುತ್ತೆ, ಏನಾಗುತ್ತೆ ನೋಡ್ಕೊಳ್ಳೋಣ, ನಾಳೆ ಮಾಡಿದ್ರಾಗುತ್ತೆ. ಬಟ್ ಮಾಡೋ ಮನಸ್ಸು ಬರ್ತದೆ. ಮನಸ್ಸು ಬಂದರೂ ಸಹಿತವಾಗಿ ಅಲ್ಲಿ ಏ ನೋಡೋಣ ನಾಳೆ ಮಾಡಿದ್ರಾಗುತ್ತೆ, ಏನಾಗುತ್ತೆ, ಇದು ನಿಮ್ಮನ್ನು ಖಂಡಿತವಾಗಿ ಸಮಸ್ಯೆಯನ್ನು ಮಾಡುತ್ತೆ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಸತ್ಯ ಕೂಡ. ಕೊನೆಯದಾಗಿ ಮೀನರಾಶಿ ಮೀನ ಲಗ್ನಕ್ಕೆ ಇವ್ರದ್ದು ಸ್ವಲ್ಪ ಲೇಸಿನೆಸ್ ಕೂಡ. ಯಾವ್ದು ರೀತಿ, ಏ ಬಿಡಪ್ಪ ಮಾಡೋಣ ಏನಾಗಲ್ಲ, ಬಟ್ ಅಫ್ಕೋರ್ಸ್ ಆದರೂ ಎರಡೂ ರೀತಿಯಾದಂಥ ದ್ವಿಸ್ವಭಾವ ಇರ್ತದೆ. ನಾನು ಹೇಳಲಿಕ್ಕಾಗ ಹೇಳೋದು ಕೂಡ ಒಂದು ಕೆಲವೊಂದು ಒಬ್ಬೊಬ್ಬರು ತುಂಬ ಆ್ಯಕ್ಟಿವ್ನೆಸ್ ಇರುತ್ತೆ, ಅವಾಗ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಿರ್ಲಕ್ಷ್ಯ ಕೆಲವೊಂದು ಕಮ್ಮಿ ಇರ್ತದೆ. ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಮೀನರಾಶಿ ಮೀನಲಗ್ನಕ್ಕೆ. ನೆಗ್ಲಿಜಿಯನ್ಸಿ ಇಲ್ಲ ಏನು ಮಾಡುತ್ತೆ, ಕೆಲವೊಬ್ಬೊಬ್ಬರು ತುಂಬ ನೆಗ್ಲಿಜಿಯನ್ಸಿ ಕೆಲವೊಂದು ವಿಚಾರಗಳಲ್ಲಿ ನಾನು ನೋಡಿದ್ದೇನೆ. ನಿರ್ಲಕ್ಷ್ಯತನ ಮಾಡೋದು ನಿಮಗೂ ಕೂಡ ಸಮಸ್ಯೆಯನ್ನು ತರ್ತದೆ. ಏನಾದರೂ ಕೊಟ್ಟರೆ ಅಲ್ಲಿ ಕೇಳದೇ ಮರ್ತು ಬಿಡ್ತೀರ, ಮಾಡೋದೇ ಇಲ್ಲ, ಅದು ನಿರ್ಲಕ್ಷ್ಯತನವನ್ನು ತೋರಿಸ್ತದೆ. ಇದು ಮೀನರಾಶಿ ಮೀನಲಗ್ನಕ್ಕೂ ಅಪ್ಲೈ ಆಗ್ತಕ್ಕಂಥದ್ದು. ಇದು ಸಮಸ್ಯೆಯನ್ನು ತಂದುಕೊಡತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ನಿರ್ಲಕ್ಷ್ಯತನ ಸಮಸ್ಯೆಗೆ ಖಂಡಿತ ಕಾರಣ ಆಗೋದ್ರಿಂದ ಇದು ಏನು ಮಾಡಬೇಕು? ಭಾಳ ಅತ್ಯಂತ ಸರಳ ವಿಧಾನ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡಿಕೊಳ್ಳಿ. ಶುದ್ಧ ಕುಂಕುಮ, ಆ ನಿರ್ಲಕ್ಷ್ಯತನ ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಾ ಬರ್ತದೆ. ಯಾರ್ಯಾರು ಈ ಸಮಸ್ಯೆಗೆ ಬಳಲ್ತಾ ಇದ್ದೀರೋ ಈ ಸರಳ ವಿಧಾನವನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನಾನು ಹೇಳಿರ್ತಕ್ಕಂಥ ಯಾರ ರಾಶಿಗಳಲ್ಲಿ ನಿರ್ಲಕ್ಷ್ಯತನವನ್ನು ದೂರ ಮಾಡಿ ನಿಮ್ಮ ಜೀವನವನ್ನು ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.